ಸ್ವಲ್ಪ ಮಾತಾಡ್ತೀರಿ ಸರ್ ಸ್ಟೇಜ್ ಮೇಲೆ. ಅದಕ್ಕೆ ವಿಜಯೇಂದ್ರ ಅವ್ರು ಹೇಳ್ತಾರೆ, ಯಾರೂ ಮನೆ ಕೆಡುವಂಥ ಕೆಲಸ ಮಾಡಬಾರ್ದು, ಮನೆ ಕಟ್ಟುವಂಥ ಕೆಲಸ ಮಾಡಬೇಕು ಅಂತ.
ಅಲ್ಲ, ಹಿಂದೆ ಪ್ರತ್ಯೇಕ ಧರ್ಮ ಅಂತ ಹೋರಾಟ ನಡೆದಾಗ ಆವಾಗ ಒಡೆಯುವಂಥ ಕೆಲಸ ಆಗೋದು ನಾನೇ ಹೇಳಿದ್ದೆ. ಆದರೆ ಏನಾಗಿತ್ತು, ಹಿಂದೆ ಹೋರಾಟ ಮಾಡಿದಾಗ ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನುವಂಥದ್ದು, ವೀರಶೈವ ಲಿಂಗಾಯತ ಅಂತ ಶಕ್ತಿ ಇದಾವಲ್ಲ ಲಿಂಗಾಯತ ಧರ್ಮದೊಳಗೆ, ಅವೆರಡೂ ಬೇರೆ ಬೇರೆ ಅನ್ನುವಂಥ ರೀತಿಯಲ್ಲಿ ಬಿಂಬನೆ ಮಾಡುವಂಥದ್ದು ಮತ್ತು ಸಮಾಜದಲ್ಲಿ ಒಂದು ಗ್ರೂಪು ಒಂದು ವರ್ಗ ಬಿಟ್ಟು ಅದು ಹೋರಾಟಕ್ಕೆ ಇಳಿದಿದ್ದು, ಅದು ಬೇಸಿಕ್ ನಾ ಕ್ವಶನ್ ಮಾಡಿದ್ದು. ವೀರಶೈವ ಲಿಂಗಾಯತ ಎರಡೂ ಒಂದಂತ ಇಟ್ಕೊಂಡು ಎಲ್ಲ ಗುರು ವಿರಕ್ತರು ಒಂದು ಕಡೆ ಸೇರಿ, ಎಲ್ಲ ಸಮಾಜದ ಪ್ರಮುಖರು ಒಂದು ಕಡೆ ಸೇರಿ ಇನ್ನು ಸ್ವತಂತ್ರ ಧರ್ಮ ಅನ್ನುವಂಥ ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡಬೇಕು ಅನ್ನುವಂಥದ್ದು ನಿರ್ಧಾರ ಮಾಡ್ರಿ ಅಂತ ಹೇಳಿದೆ ನಾನು. ಆ ರೀತಿಯ ನಿರ್ಧಾರಗಳನ್ನು ಮಾಡಬೇಕು. ವೀರಶೈವ ಮಹಾಸಭಾ ಲಿಂಗಾಯತ ಸಭಾ ಏನಿದೆ ಇದು ಲೀಡ್ ತಗೋಬೇಕು ಅನ್ನುವಂಥ ಅಭಿಪ್ರಾಯಗಳನ್ನು ಅಲ್ಲಿ ಎತ್ತಿದ್ದೇನೆ. ಇದು ಸ್ವತಂತ್ರ ಧರ್ಮ ಅನ್ನುವಂಥ ಕಾರಣ ಮೇಲೆ ಸಮಾಜದಲ್ಲಿ ಒಡಕುಂಟುವಂಥದ್ದು ಆಗೋದು ಬೇಡ. ಎಲ್ಲ ವರ್ಗದವರು, ಎಲ್ಲ ಸಮಾಜದ ಎಲ್ಲ ಬಂಧುಗಳು ಒಂದು ಕಡೆ ಸೇರಿಸಿ, ಅದರಲ್ಲಿ ಪ್ರಮುಖವಾಗಿ ಪ್ರಮುಖರನ್ನ ಅದರಲ್ಲಿ ಗುರು ವಿರಕ್ತರು ಸೇರಿ ಒಂದು ಇದ್ರ ಬಗ್ಗೆ ಒಂದು ಕಾನ್ಷಿಯಸ್ ಆದ ನಿರ್ಧಾರ ಕೈಗೊಂಡ್ರೆ ಆ ಒಂದು ಸ್ವತಂತ್ರ ಧರ್ಮ ಅನ್ನುವಂಥದ್ದು ವೀರಶೈವ ಲಿಂಗಾಯತ ಎರಡೂ ಕೂಡಿ. ಲಾಸ್ಟ್ ಟೈಮ್ ಏನು ಮಾಡಿದರು, ವೀರಶೈವ ಬೇರೆ ಲಿಂಗಾಯತ ಬೇರೆ ಅನ್ನುವಂಥ ರೀತಿಯಲ್ಲಿ ವಾತಾವರಣ ನಿರ್ಮಾಣ ಮಾಡಿದರು.
ಪ್ರತ್ಯೇಕ
ಆ ವಿಚಾರ ಇದ್ದದಕ್ಕೆ ಭಾಳಷ್ಟು ಜನ ಅಪೋಸ್ ಮಾಡಿದರು. ಅವತ್ತು ನಾನು ಅಪೋಸ್ ಮಾಡಿದ್ದೆ, ಅದರ ಪ್ರಶ್ನೆಯೇ ಇಲ್ಲ. ಹೀಗಾಗಿ ಸಮಾಜವನ್ನು ಒಡೆಯುವಂಥ ಪ್ರಶ್ನೆಯೇ ಇಲ್ಲ. ಇವತ್ತು ಎಲ್ಲ ಸಮಾಜದ ಎಲ್ಲ ವರ್ಗದವರು ಕೂಡಿಕೊಂಡು ಹೋರಾಟ ಮಾಡೋದಕ್ಕೆ ಅದಕ್ಕೊಂದು ಏನಾದ್ರು ಪ್ರತಿಫಲ ಸಿಗ್ಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ನೀನು ಹೇಳಿದೆ.
ನಿನ್ನೆ ಸಕ್ಸಸ್ ಆಯ್ತು ಸರ್ ಸಮಾವೇಶ.
ಅಲ್ಲ, ಸಮಾವೇಶ ಆಗಿದೆ, ರೆಸೊಲ್ಯೂಷನ್ ಪಾಸ್ ಮಾಡಿದ್ದಾರೆ, ಒಳ್ಳೆಯ ರೀತಿಯಾದಂಥ ರೆಸ್ಪಾನ್ಸ್ ಇದೆ. ಸಮಾಜದಿಂದಲೂ ಸಹಿತ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ಸಿಕ್ಕಿದೆ.